Hi friend, welcome back to Pooja cooking vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ನಾನು ನೋಡಿಲಿ ಸೂಪರಾಗಿರೋ ನುಗ್ಗೆ ಸೊಪ್ಪಿನ ಸಾಂಬಾರು ಯಾವ ರೀತಿ ಮಾಡೋದು ಅಂತ ತೋರಿಸೋಣ. ಅಂದರೆ ಬಸ್ಸಾರು ಯಾವ ರೀತಿ ಮಾಡೋದು ಅಂತ. ಒಂದು ಪಾತ್ರೆಗೆ ನೀರಿಟ್ಕೊಂಡು 2 ಗ್ಲಾಸ್ ತೊಗರಿಬೇಳೆನ ಹಾಕೊತಾ ಇದ್ದೀನಿ. Medium size glass, coffee glass ಅಂತ ಹೇಳ್ತಿರಲ್ಲ, ಅದರಲ್ಲಿ 2 ಗ್ಲಾಸ್ ಹಾಕೊತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಹೆಸರು ಕಾಳನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎರಡು ಸೇರಿ ಮಾಡೋದ್ರಿಂದ ನುಗ್ಗೆ ಸೊಪ್ಪು ಬಸ್ಸಾರು ಸೂಪರಾಗಿರುತ್ತೆ ನೋಡಿ. 3 ಟೊಮೆಟೊನ ಇದ್ರ ಜೊತೆಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ನೋಡಿ, ಬಿಳಿ ಬಿಳಿ ನೊರೆ ಥರ ಬಂದಿರೋದನ್ನೆಲ್ಲ ತೆಗೆದ್ಬಿಡಬೇಕು. ಇವಾಗ ಚೆನ್ನಾಗಿ ಬಿಡಿಸಿ ಎತ್ತಿಕೊಂಡಿರೋಂಥ ನುಗ್ಗೆ ಸೊಪ್ಪನ್ನ ಇದಕ್ಕೆ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಬೇಯಿಸ್ಕೊಬೇಕು. ಇಲ್ಲಿ ಮಸಾಲೆಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, 2 ಮೀಡಿಯಂ ಸೈಜ್ ಈರುಳ್ಳಿ, ಸ್ವಲ್ಪ ಒಣಮೆಣ್ಸಿನ್ಕಾಯಿ, 2 ಮಿಕ್ಸು, ಗುಂಟೂರು ಮತ್ತು ಬ್ಯಾಡಗಿ 2 ಮಿಕ್ಸು, ಸ್ವಲ್ಪ ತೆಂಗಿನಕಾಯಿ, ಕೊತ್ತಂಬರಿನ ತಗೊಂಡು ಚೆನ್ನಾಗಿ ನೈಸಾಗಿ ಪೇಸ್ಟ್ ಮಾಡ್ಕೊಬೇಕು. ಇದನ್ನೆಲ್ಲ ಪೇಸ್ಟ್ ಮಾಡೋಕ್ಕಿಂತ ಮುಂಚೆ ಆಯಿಲ್ ಫ್ರೈ ಮಾಡ್ಕೊಬೇಕು. ನಾವು ಎಷ್ಟು ಚೆನ್ನಾಗಿ ಆಯಿಲ್ ಫ್ರೈ ಮಾಡ್ಕೊತೀವೋ ಅದ್ರ ಮೇಲೆ ಸಾಂಬಾರು ಡಿಪೆಂಡ್ ಆಗಿರುತ್ತೆ. ಹಸಿ ಹಸಿದು ಹಾಕಿದ್ರೆ ಚೆನ್ನಾಗಿರಲ್ಲ. ನೋಡಿ, ನುಗ್ಗೆ ಸೊಪ್ಪಲ್ಲಿ ತುಂಬಾ ವಿಟಮಿನ್ಸ್ ಇರೋದ್ರಿಂದ ಎಲ್ಲರೂ ಸಾಮಾನ್ಯವಾಗಿ ರೊಟ್ಟಿ, ಪರೋಟ, ಆಮೇಲೆ ಚಟ್ನಿ ಪುಡಿ, ಮೊಟ್ಟೆ ಹಾಕಿ ಬುರ್ಜಿ ಈ ಥರ ಎಲ್ಲ ಉಪಯೋಗಿಸ್ತಾ ಇದ್ದಾರೆ. ನಿಜವಾಗ್ಲೂ ಮೊದಲೆಲ್ಲ ನಾವು ಬಸ್ಸಾರು ಅಂತ ತಿಂತಾ ಇರೋದು. ಚಟ್ನಿ ಪುಡಿ ಎಲ್ಲ ನಾನಿವಾಗ ಯೂಟ್ಯೂಬ್ ನೋಡಿಬಿಟ್ಟೆ ಕಲ್ತಿರೋದು. ನೋಡಿ, ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ಆರಕ್ಕೆ ಬಿಟ್ಟು ಇದನ್ನು ಮಸಾಲೆ ಮಾಡಿ ಗ್ರೈಂಡ್ ಮಾಡಿ ಎತ್ತಿಕೊಬೇಕು. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ಹಾಯ್. ಹೀಗೆ ನನಗೆ ಪ್ರೋತ್ಸಾಹ ಮಾಡ್ತಾಯಿರಿ. ಮತ್ತು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಇದೆರಡು ಚೆನ್ನಾಗಿ ರೋಸ್ಟ್ ಆದಮೇಲೆ ಇದನ್ನು ಮಿಕ್ಸಿ ಮಾಡ್ಕೊಬೇಕು. ತಿನ್ನೋದೊಂದು ಹೊತ್ತು ಊಟ ಚೆನ್ನಾಗಿರಲಿಲ್ಲ ಅಂದರೆ ಹೆಂಗೆ ಹೇಳಿ? ಮಾಡೋ ರೀತಿಲಿ ವಿಧಾನ ಚೆನ್ನಾಗಿದ್ದರೆ ಅಡುಗೆನೂ ಸೂಪರಾಗಿರುತ್ತೆ. ನೋಡಿ, ಜೀರಿಗೆನ ಇವಾಗ ಆ್ಯಡ್ ಮಾಡ್ಕೊಂಡು, ಫಸ್ಟೇ ಜೀರಿಗೆನ ಹುರಿದ್ಬಿಡ್ತಾರೆ ಎಲ್ಲಾದರೂ, ಆದರೆ ನಾನು ಇದ್ರ ಜೊತೆಗೇ ಆ್ಯಡ್ ಮಾಡ್ಕೊತೀನಿ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ನೋಡಿ, ನನಗೆ ವೀಡಿಯೋ ಮಾಡ್ಬೇಕಾದ್ರೆ ತುಂಬ ನರ್ವಸ್ನೆಸ್ ನನಗೆ ವೀಡಿಯೋ ಮಾಡೋಕ್ಕೆ ನಮಗೆ ಭಯ, ಮಾತಾಡೋಕ್ಕೆ ಆಗಲ್ಲ. ಬೇಜಾರು ಮಾಡ್ಕೊಬಿಡಿ ಯಾರಾದ್ರೂ, ಬೋರಿಂಗ್ ಬೋರಿಂಗ್ ಅನಿಸ್ಬೋದು ನಿಮಗೆ. ಇವಾಗ ಇದನ್ನು ರುಬ್ಬಿ ನಾವು ಸೊಪ್ಪನ್ನ ಬಸಿ ಹಾಕೊಂಡಿರೋ ನೀರಿಗೆ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಅಂದರೆ ಬೇರ್ಪಡಿಸಿರೋ ನೀರಿಗೆ ಮಿಕ್ಸ್ ಮಾಡ್ಕೊಂಡು ನಮಗೆ ಎಷ್ಟು ಬೇಕಷ್ಟು ಟೆಕ್ಸ್ಚರ್ ಅಷ್ಟಕ್ಕೆ ರೆಡಿ ಮಾಡ್ಕೊಬೇಕು. ನೋಡಿ, ನಮ್ಮ ಮುದ್ದೆ ಅನ್ನಕ್ಕೆ ಈ ರೀತಿ ಇರಬೇಕು. ಇದು ಚೆನ್ನಾಗಿ ಕುದಿಬೇಕಾದ್ರೆ ಸ್ವಲ್ಪ ಎಣ್ಣೆ ಇಟ್ಕೊಂಡು ಸಾಸಿವೆ, ಈರುಳ್ಳಿ, ಕರ್ಬೇವು ಸೊಪ್ಪು ಹಾಕ್ಕೊಂಡು ಒಗ್ಗರಣೆ ಕೊಟ್ಟು ಎರಡೆರಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಕೊಡಬೇಕು. ಸೂಪರಾಗಿರುತ್ತೆ ಸಾಂಬಾರು. ಇದು ಸಾಂಬಾರಾಯಿತು. ಇನ್ನು ಸೊಪ್ಪಿಗೆ ಒಗ್ಗರಣೆ ಹಾಕ್ಕೊಂಬಿಡೋಣ ನಾವು. ಇಲ್ಲಿ ಸ್ವಲ್ಪ ಎಣ್ಣೆ ಇಟ್ಕೊಂಡು ಅದಕ್ಕೆ ಬೆಳ್ಳುಳ್ಳಿ, ಜಜ್ಜಿರೋ ಅಂಥ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ ಜಜ್ಜಲಿಲ್ಲ ಅಂದರೆ ಮಕ್ಕಕ್ಕೆ ಸಿಡ್ದ್ಬಿಡುತ್ತೆ. ಎಣ್ಣೆ ಹಾಕಿದ ತಕ್ಷಣವೇ ಜಜ್ಜಿಬಿಟ್ಟೆ ಹಾಕ್ಕೊಳ್ಳಿ ಆದಷ್ಟು. ನೋಡಿ, ಈರುಳ್ಳಿ ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿ, ಆಮೇಲೆ ನಾವು ನೀರಿಂದ ಬೇರ್ಪಡಿಸಿರೋಂಥ ಸೊಪ್ಪನ್ನ ಚೆನ್ನಾಗಿ ಹಿಂಡಿ, ನೀರಿಲ್ದಂಗೆ ಹಿಂಡಿ ಇದಕ್ಕೆ ಆ್ಯಡ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ತೆಂಗಿನ ತುರಿನೂ ಹಾಕೊಬೋದು, ಆದರೆ ನಾನಿಲ್ಲಿ ಸ್ಕಿಪ್ ಮಾಡಿದ್ದೀನಿ. ನೋಡಿ, ಮುದ್ದೆ ಜೊತೆಗೆ ಮಾತ್ರ ಸೂಪರ್ ಊಟ ಕಂಡ್ರಿ. ಬಿಸಿ ಬಿಸಿ ಮಳೆ ಮಳೆ ಬರ್ಬೇಕಾದ್ರೆ ತಿನ್ಬೇಕಾದ್ರೆ ಸೂಪರಾಗಿರುತ್ತೆ. Thank you for watching.